ಬಹುದು ಮಾತಾಡಬಹುದು, ಅದು
ಸರ್, ಇವತ್ತು ಮೈಸೂರಿಗೆ ಬಂದಿದ್ದಾರೆ ಅಂದ್ರೆ ಅವರೇ ನೇರವಾಗಿ ಕಂಪ್ಲೇಂಟ್ ಕೊಡ್ಬೋದಲ್ಲ ಅವರು?
ಕೊಡ್ಬೋದು, ಅದು ಅವರಿಗೆ ಬಿಟ್ಟದ್ದು.
ಕ್ಯಾಮ್ರಾ ಕೊಡ್ತಾರೆ.
ಇನ್ನೂ ಅವ್ರು ಬಂದು ಇನ್ನೂ ಕಾಲು ಸರಿಗೆ ಊರಿಲ್ಲ, ನೆಲೆ ಊರಿಲ್ಲ. ಪ್ರಥಮವಾಗಿ ಅವರು ಭಗವಂತನಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು ಅನ್ನೋದು ಅದರಲ್ಲಿ ನಿಮಗೆ ತಿಳುವಳಿಕೆ ಆಗಬೇಕು. ಅವರು ಎಷ್ಟು ದೇವರ ಭಕ್ತಿ ಉಳ್ಳವರು, ವಿಧೇಯತೆ ಇರೋರು. ಏತಕ್ಕೋಸ್ಕರ ಅವರು ಕ್ರಮ ತಗೊಂಡಿಲ್ಲ ಇದುವರೆಗೂ ಒಂದು ವರ್ಷದಿಂದ ಅಂತ ಹೇಳಿದ್ರೆ, ನಮ್ಮಲ್ಲಿ ಗುರುಗಳನ್ನು ದೀಕ್ಷೆ ಕೊಡಬೇಕಾದ್ರೆ ಒಂದು ವಿಧೇಯತೆ ಅಂತ ಇರುತ್ತೆ. ಮೊಣಕಾಲೂರಿ ನಾನು ದೀಕ್ಷೆನ ಪಡಿತೇನೆ, ನಾನು ವಿಧೇಯನಾಗಿರ್ತೇನೆ ಅನ್ನೋದು ಒಂದು ಅವರ ಒಂದು ಕಂಡೀಷನ್, ಕಡಾಕಡಿ ಕಂಡೀಷನ್ ಇದೆ ಅವರಿಗೆ.
ಸರ್, ನಮ್ಮ ಪ್ರಶ್ನೆ ಅದಲ್ಲ ಸರ್.
ಅದನ್ನು ಹಾಂ
ಭಕ್ತಿಗಳು ಅದು ನೀವು ಬಿಟ್ಟ ವಿಚಾರ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ
ಕ್ಷೇತ್ರದ ಆಡಳಿತಾಧಿಕಾರಿಗಳೇ ಮಾತನಾಡಬೇಕು. ಧರ್ಮಸಭೆ ಅಂತ ಹೇಳುವಾಗ ನಮಗೆ ಒಂದು ಶ್ರೀಸಾಮಾನ್ಯರಿಗೆ ಆದಂಥ ಒಂದು ಅಳತೆ ಇದೆ, ಮಿತಿ ಇದೆ. ಅದರ ಅಂತರದಲ್ಲಿ ನಾವು ಏನನ್ನ ಮುಂದಿನ ಕ್ರಮ ತಗೊಳ್ಲಿಕ್ಕಾಗೋದಿಲ್ಲ.
ಅಲ್ಲ, ನೀವು ಮಾಧ್ಯಮದ ಜೊತೆ ಮಾತಾಡ್ತೀರಿ, ಪ್ರೆಸ್ ಮೀಟ್ ಮಾಡ್ತೀರಿ, ಎರಡು ಮೂರು ಸರಿ ಮಾಡಿದಿರಿ.
ಹೌದು ಸರ್, ನಾವು
ಅದೇ ತರ ನೀವು ಗುಂಪಾಗಿ ಹೋಗಿ ಒಂದು ಒಂದು ಮೆಮೊರಾಂಡಮ್ ಪೊಲೀಸ್ ಸ್ಟೇಷನ್ ಕೊಡ್ಬೋದಲ್ವಾ?
ಒಂದು ನಿಮಿಷ ಸರ್, ಇದು ಇದೇ ವಿಚಾರವಾಗಿ.
Clifford, missed you yesterday. Missed you yesterday. Monsignor. Mataji, ಮೆಸೇಜ್ಗೆ ನಾನು ರಿಪ್ಲೈ ಕೊಡೋಕ್ಕಾಗಲಿಲ್ಲ. Not to anyone, so don't mistake. Hi, John. I receive every day good morning, but I can't reply. Hi. ಹೇಗಿದ್ದೀರಾ? Edward.
Kiran.
David.
ಹಾಂ ಹಾಂ
ಸರಿ,
ಈಗ ಬಂದರು.
ಇವ್ರು ಆರ್ಕಿಟೆಕ್ಟ್
ಹೌದೌದು.
ಕಾಲೇಜ್. ಇಲ್ಲಿ ನಾವು ಬಾಳಬೇಕು, ಏನೇ ನಾವು ಮಾಡಬೇಕು ಬಿಡಿ. ಸಮಾಜ ಅಂತ ಹೇಳಿದ ಮೇಲೆ ಒಂದು ಸ್ವಲ್ಪ ಪ್ರೆಶ್ ಪ್ರಾಬ್ಲಮ್ಸ್ಗಳು ಇರ್ತವೆ, ಕೆಲವರು ಅದಕ್ಕಾಗಿ ಇರ್ತಾರೆ, ನಾವು ಏನು ಮಾಡೋಕ್ಕಾಗಲ್ಲ. ಸುಮ್ಮನೆ ದಿಕ್ಕು ತಪ್ಪಿಸುವಂಥದ್ದು. ಇವತ್ತು ಕೂಡ ನನಗೆ ತುಂಬ ಬೇಜಾರಾಯಿತು, ಒಂದು ವಾಟ್ಸಪ್ ಓದ್ಬಿಟ್ಟು ಮಧ್ಯಾಹ್ನ ಸ್ವಲ್ಪ ಊಟ ಕೂಡ ಮಾಡೋಕ್ಕಾಗಲಿಲ್ಲ ನನಗೆ. ನಮ್ಮ ಮನೆಯಲ್ಲಿ ತಂದೆ ತಾಯಿಯರನ್ನೆಲ್ಲ ಎಳೆದು ಹಾಕಿ ಅದೆಲ್ಲ ಒಂಥರ ಜಿಗುಪ್ಸೆ ತೋರಿಸ್ತೆ ಅವರಲ್ಲಿ, ಬೇಸರ ಆಗುತ್ತೆ. ಇಲ್ಲ ಸಲ್ಲದ ಒಂದು ವಿಷಯಗಳನ್ನ ದಿಕ್ಕು ತಪ್ಪಿಸುವಂಥದ್ದನ್ನು ಮಾಡಬಾರ್ದು. ಇದು ಯಾರೇ ಆಗಲಿ. ಏನೋ ಡಿ ಎನ್ ಎ ಅಂತೆ, ಪಾಸಿಟಿವ್ ಅಂತೆ, ಅದಕ್ಕೆ ನಾನು ರಾಜೀನಾಮೆ ಮಾಡಿಬಿಟ್ನಂತೆ. ವಿಷಯನೇ ಗೊತ್ತಿಲ್ಲದೆ ಜನರನ್ನು ದಿಕ್ಕು ತಪ್ಪಿಸ್ತಾರೆ. ಹಾಗೆ ಮಾಡುವುದಾದರೆ ನನಗೆ ಜಗದ್ಗುರುಗಳ ಪ್ರತಿನಿಧಿಗಳ ಮೂಲಕ ಬಂದಿರೋ ಲೆಟ್ರಲ್ಲಿ it is not a disciplinary action, he has no ಏನು ರೆಸ್ಟ್ರಿಕ್ಷನ್ಸ್ ಕೆನಾನಿಕಲಿ ಅಂತ ಹೇಳ್ತಿರ್ಲಿಲ್ಲ. ಬಹುಶಃ ಅಂಥ ಒಂದು ಸತ್ಯ ಇದ್ದಿದ್ರೆ ನಿಮ್ಮ ಮುಂದ್ಗಡೆ ಬಟ್ಟೆ ಹಾಕೊಂಡು ನಾನು ಕೂತಿರ್ತಿರ್ಲಿಲ್ಲ.
ದಿಕ್ಕು ತಪ್ಪಿಸ್ಬಾರ್ದು. ಯಾರೇ ಇರಲಿ ಅಂಥವ್ರಿಗಾಗಿ ನಮ್ಮ ಪ್ರಾರ್ಥನೆ ಇರಲಿ, ಅಂಥವ್ರಿಗಾಗಿ ನಾವು ಯಾವತ್ತೂ ಒಳ್ಳೆಯದೇ ಮಾಡೋಣ.
ಸರ್, ಈಗ ನಿಮ್ಮ ಯಾರು ಷಡ್ಯಂತ್ರ ಆ ಸಂದರ್ಭದಲ್ಲಿ ನೀವು ದಿಢೀರ್ನೆ ರಾಜೀನಾಮೆ ಕೊಟ್ಟಿದ್ದು, ಅವ್ರ ಹತೋಟಿ ಮಾಡ್ಕೊಂಡಿದ್ದು ಒಂದ್ ರೀತಿಯಲ್ಲಿ
ಹೌದು, ಅದೇ ಧರ್ಮ ಸ ನಮ್ಮ ಧರ್ಮಸಭೆಗೆ ಒಳಿತಾಗಲಿ ಅಂತ ಉದ್ದೇಶದಿಂದ ಯಾರೋ ಒಬ್ರು ತೀರ್ಮಾನ ಮಾಡಬೇಕು. ನಾನು ತೀರ್ಮಾನ ಮಾಡಿದೆ, ಅವರು ತೀರ್ಮಾನ ಮಾಡಿದೆ, ಇವರು ಮಾಡಿದೆ, ಅವರು ನಿಲ್ಲಿಸಿದೆ, ಇವರು ನಿಲ್ಲಿಸಿದೆ. ಎಲ್ಲಿ ಈ ಲೋಕದಲ್ಲಿ ಇರೋದು ಎಷ್ಟು ವರ್ಷಗಳು, ನಾವು ಎಷ್ಟು ದಿನಗಳು, ಏನೋ ಒಂದು ಒಳ್ಳೇದಾಗಲಿ. ಇಲ್ಲಿ ಸೋಲು ಅನ್ನೋದು ಬರಲ್ಲ, ಸೋಲು ಅನ್ನೋದೇ ಬರಲ್ಲ. ನಾನು ಈಗ ನಿಮ್ಮ ಮುಂದೆ ಕೂತಿರುವಾಗಲೂ ಕೂಡ ನಾನು ಭಾರಿ ಸಮಾಧಾನದಿಂದ ಸಂತೋಷದಿಂದ ಮಾತಾಡ್ತಿದ್ದೀನಿ.
ಅಲ್ಲ, ನಿಮ್ಗೆ ಆ ತಾಳ್ಮೆ ಇದೆ, ಅಷ್ಟೆಲ್ಲ ಸಹಿಸ್ಕೊಳ್ಳೋಂಥ ಒಂದು ಗುಣ ಇದೆ, ಅದೆಲ್ಲ ಪ್ರಶ್ನೆ. ಈಗ ಬಹಳಷ್ಟು ನಿಮ್ಮ ಆ, ಈಗ ಏನು ಈ ಥ್ರೆಟ್ ನಿಮ್ಮ ಮೇಲೆ ಬಂತು ಅನ್ನೋ ಕೇಳಿ ಬಂದಾಗ ಬಹಳಷ್ಟು ನಿಮ್ಮ ಇಲ್ಲಿ ಇರ್ತಕ್ಕಂಥವ್ರು ಬಹಳ ಆಕ್ರೋಶ ಆಕ್ರೋಶ ಭರಿತರಾಗಿದ್ರು, ನೀವು ಇದ್ರೆ ಇಲ್ವೋ ಅನ್ನೋ ಅನುಮಾನನೇ ವ್ಯಕ್ತಪಡಿಸಿದ್ರು. ಆ ಸಂದರ್ಭದಲ್ಲಿ ನೀವು ಇನ್ನಷ್ಟು ಅವ್ರ ವಿರೋಧಿಗಳಿಗೆ ಬುದ್ಧಿ ಕಲಿಸ್ಬೋದಿತ್ತಲ್ಲ ಅಂತ
ಇಲ್ಲಪ್ಪ, ಬುದ್ಧಿ ಕಲಿಸೋದು ನಮ್ಮ ಧರ್ಮ, ಕ್ರೈಸ್ತ ಧರ್ಮನೇ ಹೇಳೋದು ಪ್ರೀತಿ, ಕ್ಷಮೆ, ಶಾಂತಿ, ಸಮಾಧಾನ ಇದೆ.
ಕ್ಷಮೆ.
ಎಲ್ಲೋ ಒಂದು ಕಡೆ ಅದನ್ನು ಕಾರ್ಯರೂಪಕ್ಕೆ ನಾವು ತರಬೇಕು. ಇಲ್ಲದಿದ್ರೆ ಏನು ಪ್ರಯೋಜನ? ಸವಾಲಿಗೆ ಸವಾಲು ಅಂತ ಹೇಳಿದ್ರೆ
ಒಂದು ಫಾರ್ಮಲ್ ಪೊಲೀಸ್ ಕಂಪ್ಲೇಂಟ್ ಏನಾದ್ರು ರಿಜಿಸ್ಟರ್ ಮಾಡ್ಬೋದು.
ಯಾವುದಕ್ಕೆ?
ಈ ಥ್ರೆಟ್ ಏನಿದೆ ಅದಕ್ಕೆ ಒಂದು ಫಾರ್ಮಲ್ ಪೊಲೀಸ್ ಕಂಪ್ಲೇಂಟ್.
ಈ ವಿಚಾರಕ್ಕೆ ಸರ್.
ನಾನು ಒಂದು ವಿಷಯನ ನನ್ನ ಮಾಧ್ಯಮ ಮಿತ್ರರಿಗೆ ಹೇಳಬೇಕು. ಪ್ರಾರಂಭದಿಂದಲೂ ನಾಲ್ಕು ವರ್ಷದಿಂದಲೂ ನೀವು ನೋಡಿದರೆ ಅದು ಏನೇ ವಾಟ್ಸಪ್ಪು, ಏನೇ ಇಲ್ಲ ಸಲ್ಲದ ಷಡ್ಯಂತ್ರ ಇರ್ಬೋದು ಅಥವಾ ಹೇಳಿಕೆಗಳು ಅಥವಾ ವಾಟ್ಸಪ್ ಮೆಸೇಜ್ಗಳು ಬಂದರೂ ಕೂಡ ನಾನು ಒಂದು ದಿವಸ ವಾಟ್ಸಪ್ಪಲ್ಲಾಗಲಿ ಯಾರಿಗೆ ಆಗಲಿ ನಾನು ಕ್ಲಾರಿಫಿಕೇಷನ್, ಎಕ್ಸ್ಪ್ಲನೇಷನ್ ಕೊಟ್ಟಿಲ್ಲ ಕೊಟ್ಟಿಲ್ಲ. ಒಂದು ಕೇಳಿದ್ದೀರಾ ಇದು ತಪ್ಪು, ಇದು ಸರಿ ಇಲ್ಲ ಅನ್ನೋದು ಮಾಡಿಲ್ಲ ನಾನು. ಯಾಕಂದರೆ ಅದು ಅದು ಮಾಡಿದ್ರೆ ನಾನು ಯಾರನ್ನೋ ಒಂದು ನಾಲ್ಕು ಜನರನ್ನ ಬೆಟ್ ಬೆರಳು ತೋರಿಸ್ಬೇಕು. ನಾನು ನಾನು ಬೆರಳು ತೋರಿಸ್ಬೇಕು. ಬೆರಳು ತೋರಿಸಿದ್ರೆ ಈ ಬಟ್ಟೆಗೆ ಮರ್ಯಾದೆ ಇಲ್ಲ. ನಮ್ಮಲ್ಲಿ ಚಾರಿಟಿ ಅಂತಿದೆ, it becomes uncharitable. ಒಂದು ವಾಟ್ಸಪ್ ಮೆಸೇಜಲ್ಲಿ ನಾನು ಕ್ಲಾರಿಫಿಕೇಷನ್ ಕೊಟ್ಟಿಲ್ಲ ನಾಲ್ಕೈದು ವರ್ಷಕ್ಕೆ. ಅದು ನನ್ನ ಜವಾಬ್ದಾರಿ, ನನ್ನ ಸ್ಥಾನ. ಜನರಿಗೆ ಮನವರಿಕೆ ಗೊತ್ತಾಗುತ್ತೆ, ಗೊತ್ತಾಗುತ್ತೆ. ಜನರು ಬುದ್ಧಿವಂತರು, ಅವ್ರಿಗೆ ಗೊತ್ತು ಏನು ನಿಜ ಏನು ತಪ್ಪು, ಯಾರು ಏನು ಅಂತ ಗೊತ್ತು. ನಾನು ಇವನು ಹೀಗೆ ಅವನು ಹಾಗೆ ಅಂತ ನಾನು ಈ ತೋರಿಸುವಂಥದ್ದು ಬೇಕಾಗಿಲ್ಲ.
ನಿಮ್ಮನ್ನ ಟಾರ್ಗೆಟ್ ಮಾಡೋಕೆ.
ಮುಖ್ಯವಾದ ಕಾರಣ ಏನಂತ ಹೇಳ್ತಾರೆ?
ಮುಖ್ಯವಾದ ಕಾರಣ ಎಲ್ರಿಗೂ ಗೊತ್ತು. <laughs> ಮುಖ್ಯವಾದ ಕಾರಣ ಅನೇಕವೇ. ನಮ್ಮ ಆರು ವರ್ಷದಲ್ಲಿ ಫಾದರ್ಸ್ಗಳೆಲ್ಲರ ನೆರವಿನಿಂದ, ಸುಮಾರು ಜನರ ಸಹಾಯದಿಂದ ಧರ್ಮಕ್ಷೇತ್ರ ಫಾಸ್ಟಾಗಿ ಡೆವಲಪ್ ಆಯಿತು.
ಬೆಳವಣಿಗೆ ಬೆಳವಣಿಗೆ
ಬರೀ ಆರ್ಥಿಕವಾಗಿ ಮಾತ್ರ ಅಲ್ಲ, ಆಧ್ಯಾತ್ಮಿಕತೆ, ಪ್ಯಾರಿಷಸ್ಸು ಒಂದು ಹತ್ತು ಪ್ಯಾರಿಷ್ ಆಯಿತು. ಜಮೀನು ಸುಮಾರು ತಗೊಂಡು ಒಂದು ಇಂಚು ಕೂಡ ಮಾರಲಿಲ್ಲ. ಅದೆಲ್ಲ ಇದೆ. ಅವ್ರದ್ದೇ ಆದಂಥ ಕೆಲವು ಅನಿಸಿಕೆಗಳಿರ್ತವೆ, ನಾವು ಅದನ್ನು ಕಮೆಂಟ್ ಮಾಡೋದು ಸರಿಯಿಲ್ಲ ಅನಿಸ್ತದೆ.
ಸರ್, ಈಗ ನಿಮ್ಮ ಸ್ಥಾನದಲ್ಲಿ ಈಗ ಬರ್ನಾಡ್ ಮೋರಸ್ ಅವರು ಸ್ಥಾನದಲ್ಲಿ ಕೂತಾಗ ಒಂದು ಜವಾಬ್ದಾರಿ ತಗೋಬೇಕಿತ್ತಲ್ವ ಅವರು ಅಂತ ಈಗ ನೀವ್ ಹೆಂಗ್ ಹೇಳ್ತಾ ಇದ್ರಿ?
ನನಗೆ ಅದು ಗೊತ್ತಿಲ್ಲ ಅದು, because ಅವ್ರು ರೆಡೆಂಬ್ರಿಸ್ಟ್ ಫಾದರ್ಸ್ ಅಂತ ಊಟಿಯಲ್ಲಿ, ಕೋತಗಿರಿಯಲ್ಲಿ ಒಂದು ಒಳ್ಳೆಯ ಒಂದು ಜಾಗ, ಒಂದು ಅದು ಆ್ಯಕ್ಚುಲಿ ಅರಣ್ಯ ಪ್ರದೇಶ, ಮಧ್ಯದಲ್ಲಿ ಒಂದು ಎಸ್ಟೇಟು, ಅಲ್ಲಿದ್ದೆ. ನಿರ್ಜನ ಪ್ರದೇಶ. ನಮಗೆ ಪ್ರಾಕ್ಟಿಕಲಿ ಫ್ರೆಂಡ್ಸ್ಗಳು ಇದ್ದಿದ್ದೇ ಚಿರತೆ, ಕರಡಿ ಇಂಥವುಗಳೇ. <laughs> ಅಂಥ ಜಾಗದಲ್ಲಿ ಆರೋಗ್ಯಕರವಾಗಿ ನಾನು ನನ್ನ ಕೆಲಸಕ್ಕೆ ಇದ್ದೆ.
ತಮ್ಮ ಮುಂದಿನ ಸೇವೆ ಯಾವ ಥರ ಕೊಡ್ತೀರಿ ನೀವು?
ನಾನು ಹೇಳಿದ್ನಲ್ಲ, ಪ್ರತ್ಯೇಕವಾಗಿ ಒಂದು ಧರ್ಮಕ್ಷೇತ್ರಕ್ಕಲ್ಲ, ಅಖಿಲ ವಿಶ್ವ ಎಲ್ಲ ಕಡೆ ಎಲ್ಲೆಲ್ಲಿ ನನ್ನ ಸೇವೆ ಕೇಳ್ತಾರೋ ಅದು ಅಲ್ಲಿಗೆ
ಅಖಿಲ ಧರ್ಮಸಭೆ
ಅದು ವೈಯಕ್ತಿಕವಾಗಿ ನೀವು ಕೊಡಬೇಕಾ ಅಥವಾ ಆಡಳಿತಾತ್ಮಕವಾಗಿ ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ?
ಸೇವೆನ. ಅಲ್ಲ, ನನಗೆ ನನ್ನ ಜವಾಬ್ದಾರಿ ನೆರವೇರಿಸಲು ಯಾವುದೇ ಅಡ್ಡಿ ಆತಂಕ ಇಲ್ಲ ಅಂತ ಹೇಳಿದ್ದಾರೆ. So no problem, there is no restrictions canonical, so no problem.
canonical
ಈಗ ರಜೆಗೆ ಹೋಗಿದ್ದವರು ರಾಜೀನಾಮೆ ಕೊಡೋ ಹಂತಕ್ಕೆ ಬಂದಿದ್ದಾರೆ.
ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ಕುಗ್ಗಿದ್ದೀರಾ ಅಂತ ಅನ್ಸುತ್ತೆ ಗುರುಗಳೇ?
ಏನೇ
ರಜೆಗೆ ಹೋಗಿದ್ದವರು ರಾಜೀನಾಮೆ ಹಂತಕ್ಕೆ ಬಂದಿದ್ದಾರೆ.
ಓ, ಯಾಕಂದರೆ ಸುಮ್ಮನೆ ಹಾಗೆ ಮುಂದೂಡ್ಕೊಂಡು ಹೋದರೆ ಸರಿ ಅನ್ಸಲ್ಲಮ್ಮ.
ನಂತರ ಭೇಟಿಯಾಗಿದ್ದೆ ರಾಜೀನಾಮೆ.
ಸೊ ಎಲ್ಲೋ ಒಂದು ಕಡೆ ಅಂತ್ಯ ಇರಲಿ, ಒಳ್ಳೇದಾಗಲಿ, ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಷ್ಟೇ.
ಈಗ ಕಳೆದ ಒಂದು ವರ್ಷದಿಂದ ಹೊರಗಡೆ ಇದ್ರಿ, ಕಾಡಲ್ಲಿ ಇದ್ರಿ ಅಂತ Mentally and physically weak ಆಗಿದ್ದೀರಾ ಅಂತ ಅನ್ಸ್ತಾ ಇದೆ.
pardon? ಫಿಸಿಕಲಿ ವೀಕ್ ಇಲ್ಲ, ಮೆಂಟಲಿನೂ ವೀಕ್ ಇಲ್ಲ, ಸ್ಟ್ರಾಂಗೇ. ನಾನು ಮಾತಾಡೋದ್ರಲ್ಲಿ ನಿಮ್ಗೆ ಗೊತ್ತಿರಬೇಕು, ನಾನು ನಾನು ನೋಡಿದಾಗಲೇ ಗೊತ್ತಾಗುತ್ತೆ ಆಯಿತಾ. ಸಾಕ್ಷಿ ನಾನೇ ರಿಸಿಗ್ನೇಷನ್ ಧೈರ್ಯದಿಂದ ಮಾಡಬೇಕಾದ್ರೆ I am more stronger. ಆ ತೀರ್ಮಾನ ಮಾಡಿ ನಾನು ಮುಂದೆ ಹೋಗಬೇಕು ಅಂದರೆ ಅಧಿಕಾರ, ಅಂತಸ್ತು, ಪದವಿ ಅಂದ್ಕೊಂಡಲ್ಲ, ಅದನ್ನೆಲ್ಲ ತ್ಯಜಿಸಿ ಬಿಡಬೇಕಾದ್ರೆ I am more strong.
ಈಗ ಆರೋಪ ಮುಕ್ತ ಆಗಿದ್ದೀರಾ ಅಂತ ಅನ್ಸುತ್ತೆ ನಿಮ್ಗೆ?
ಆರೋಪ ಮುಕ್ತ ಖಂಡಿತವಾಗ್ಲೂ. ಆದರೆ ಇವ್ರುಗಳು ಎಷ್ಟರ ಮಟ್ಟಿಗೆ ಕೆಲವರು ಅದನ್ನು ನಿಲ್ಲಿಸ್ತಾರೆ ಬಿಡ್ತಾರೆ, ಅದು ಅವ್ರಿಗೆ ದೇವರು ಅವ್ರಿಗೆ ಒಳ್ಳೆ ಬುದ್ಧಿ ಕೊಡ್ಬೇಕಷ್ಟೆ.
ಅವ್ರ ಮನೋ ಪರಿವರ್ತನೆ ಆಗಬೇಕು.
ತಮಿಳಲ್ಲಿ ಆಯ್ತಾರೆ ಅಂದಿದ್ದಕ್ಕೆ ಇನ್ನೂ ಆಗಾತಕ ಕೇಳಿ. ಇವ್ರು ನಿಜವಾಗ್ಲು ಇವ್ರು ರಾಜೀನಾಮೆ ಕೊಟ್ಟಿರೋದು ಭಾರಿ ಒಳ್ಳೇದು. ನಮ್ಮ ಜೊತೆಲಿ ಇರ್ತಾರೆ. ನಮ್ಮ ಹೊಟ್ಟೆ ಉರಿತದಪ್ಪ, ನಿಮ್ಗೇನ್ ಗೊತ್ತು? ನಮ್ಮ ಹೊಟ್ಟೆ ಉರಿತದೆ.
ಇವತ್ತು ನಮ್ಗೆ ಯಾರಿದ್ದಾರೆ ಬಿಷಪ್? ಯಾರಿದ್ದಾರೆ ಅನಾಥರು? ಇವಾಗ ಕೇಳಿದ್ರು ಕ್ವಶನ್, ಇವ್ರು ಕೇಳಿದ್ರು, ಇರಿ, ನೀವು ಕೇಳಿದ್ರಿ, ಇದು ಕರ್ನಾಟಕ ಇನ್ನೂ ಮಾಡಲ್ಲ ಸರ್. ಇನ್ನ ಹದಿನೈದು ವರ್ಷ ಆದ್ರೂ ಮಾಡಲ್ಲ, ಎಲ್ಲೂ ಮಾಡಲ್ಲ ಇವರು. ನಾವು ಹೊಟ್ಟೆ ಉರ್ಕೊಂಡು ಮಾತಾಡ್ತಾ ಇದ್ದೀನಿ. ನಮ್ಗೆ ನಮ್ಗೆ.